ಮುಖ್ಯಮಂತ್ರಿಯವರು ಪಾಪ ಇವತ್ತು ಭಾನುವಾರ ಆದರೂ ಅವರು, ಯಾಕೆ ಭಾನುವಾರ ಯೂಶಲಿ ಯಾರೂ ಬರೋಕ್ಕೆ ಇಷ್ಟಪಡಲ್ಲ, ಬಟ್ ಆದರೂ ದೊಡ್ಡ ಮನಸ್ಸಿಂದ ಬಂದಿದ್ದಾರೆ, ನಿರ್ಮಾಪಕರಿಗೋಸ್ಕರ ಬಂದಿದ್ದಾರೆ, ಫಿಲಿಮ್ ಇಂಡಸ್ಟ್ರಿಗೋಸ್ಕರ ಬಂದಿದ್ದಾರೆ. ನಾನು ಇದನ್ನ ಭಾಳ ತುಂಬ ಖುಷಿ ಆಯಿತು ಬಿಲ್ಡಿಂಗ್ ನೋಡ್ಬಿಟ್ಟು, ಭಾಳ ಅದ್ಭುತವಾಗಿದೆ, ಪಾಸಿಟಿವ್ ಆಗಿದೆ. ಇದು ಅನ್ನದಾತರ ಮನೆ, ಮನೆಗೆ ಎಲ್ಲರೂ ಬರ್ಬೋದು, ಎಲ್ಲರೂ ಸುಖ ಸಂತೋಷ ಹಾಗೂ ಕಷ್ಟ ಎಲ್ಲ ಇರುತ್ತೆ, ಎಲ್ಲದನ್ನೂ ಬಗೆಹರಿಸೋ ಒಂದು ಸ್ಥಾನ ಆಗಲಿ, ಒಂದು ಮನೆ ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಇವತ್ತು ತಮಿಳ್ನಾಡಿಂದ, ಕೇರಳದಿಂದ, ಇನ್ಯಾವುದು, ಹೈದರಾಬಾದಿಂದ ಎಲ್ಲ ಕಡೆಯಿಂದ ಗಣ್ಯಾತಿ ಗಣ್ಯರು ಬಂದಿದ್ದಾರೆ. ಅವ್ರಿಗೂ welcome sir. And Ravi ಭಾಳ ಅದ್ಭುತವಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು ಅವರು. ನಾನು ತುಂಬ ಆಲ್ಮೋಸ್ಟ್ 45 ಇಯರ್ಸಿಂದ ಫ್ರೆಂಡ್ ನನಗೆ, ಭಾಳ ಒಂದು ಆತ್ಮೀಯತೆ ಇದೆ. ನನ್ನ ಪಿಕ್ಚರ್ ಡೈರೆಕ್ಟರ್ ಮಾಡಿದ್ದಾರೆ ಅವ್ರು, ಒಳ್ಳೆ ಹೀರೋ, ಆ್ಯಕ್ಚುಲಿ ಹ್ಯಾಂಡ್ಸಮ್ ಆಗಿದ್ರು, ತುಂಬ ತುಂಬ ಹ್ಯಾಂಡ್ಸಮ್ ಆಗಿದ್ರು. ಕಮಲಾಸನ್ ಅಂತ, ನಾವು ಕಮಲಾಸನ್ ಕಮಲಾಸನ್ ಅಂತ ಕರಿತಾ ಇದ್ದೆ ಅವ್ರನ್ನ, ಅಷ್ಟು ಅದ್ಭುತವಾಗಿದ್ರು ಅವರು. ಇವಾಗಲೂ ಅಷ್ಟೇ ಅದ್ಭುತವಾಗಿದ್ದಾರೆ, ಅದ್ಭುತವಾದ ಮನಸ್ಸು ಅವ್ರಿಗೆ, ಒಳ್ಳೆ ಮನಸ್ಸು. ತಾವೆಲ್ಲರೂ ಬಂದಿದ್ದೀರ. ನಾ ಇಷ್ಟು ಹೇಳ್ತಾ, ಹಾಗೂ ಆ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡೋಕ್ಕೆ ಸರ್ಕಾರ ಇದೆ, ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಯಾಕಂದರೆ ಎಸ್ಪೆಷಲಿ ಅಪ್ಪಾಜಿ ಮೇಲೆ, ಸಿದ್ದರಾಮಯ್ಯ ಅವ್ರಿಗೆ ಒಂದು ಅಪೂರ್ವವಾದ ಗೌರವ ಇದೆ. ಸೊ ಅಪ್ಪಾಜಿ ಇಂಡಸ್ಟ್ರಿ ಇರೋದ್ರಿಂದ ಅವರು ಖಂಡಿತ ಮಾಡ್ತಾರೆ ಅಂತ ಒಂದು ಭರವಸೆ ನಾವು ಇಟ್ಕೊಂಡಿದ್ದೀವಿ. ಸಾಧು ಕೋಕಿಲ ಅಷ್ಟೇ, ಜಗ್ಗೇಶ್ ಅಷ್ಟೇ, ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿದ್ರು, ಭಾಳ ಖುಷಿಯಾಗುತ್ತೆ. ನಾನು ಯಾವತ್ತೂ ಇರ್ತೀನಿ ನಿರ್ಮಾಪಕರ ಹಿಂದೆ, ಯಾವಾಗಲೂ ಇದ್ದೇ ಇರ್ತೀನಿ. ನನ್ನಿಂದ ನಾ ಏನು ಮಾಡಬೇಕು ನಾನು ಹೇಳಿದ್ರೆ ಒಂದು ಮಾರ್ಕ್ ಅಂದರೆ ಬಂದು ಮಾಡ್ತೀನಿ. ಜೈ ಹಿಂದ್.
ಅದಕ್ಕೆ ಸರಮಾಲೆಗಳು ನೂರು ಇರುತ್ತೆ, ಎಲ್ಲವೂ ಆಗ್ಬಿಡ್ಬೇಕು ಒಂದೇ ದಿನ ಅನ್ನೋ ಒಂದು ಹಂಬಲ ಕುತೂಹಲ ತುಂಬ ಇರುತ್ತೆ. ಅದೆಲ್ಲ ನಮ್ಮ ಸಿನಿಮಾದ ಸ್ನೇಹಿತರಿಗೆ ನಾನು ವಿನಂತಿ ಮಾಡೋದೇನು ಅಂದರೆ, ಯಾವಾಗ ಒಂದಿನ ಕರೆದುಬಿಟ್ಟು ಹಿಂಗೆ ಕೇಳೋ ಬದಲು ಅವಾಗ ಅವಾಗ ಹೋಗಿ ಅವ್ರಿಗೆ ತಲೆ ಕೆಡಿಸುವಂಥ ಕೆಲಸವನ್ನು ಜಾಸ್ತಿ ಮಾಡಬೇಕು ನೀವು, ಆಗಲೇ ಕೆಲಸಗಳಾಗೋದು. ಯಾಕೆ ಅಂದರೆ ಮುಖ್ಯಮಂತ್ರಿ ಅಂದವರಿಗೆ ಇರುವಂಥ ಟೆನ್ಷನ್ ನಾನು ಅದೇ ಅವ್ರಿಗೆ ಕೇಳಿದೆ ಅವಾಗಲೇ, ಹೆಂಗೆ ನೀವು ಇಷ್ಟು ಕಾಮಾಗಿರ್ತೀರಿ ಅಂತ ಕೇಳಿದೆ. ನಾನು ಯಾವುದೂ ತಲೆಗೆ ಹಚ್ಕೊಳ್ಳಲ್ಲ ಅಂತ ಅಂದರು. That is ಒಂಥರ ಭಾಳ ದೊಡ್ಡ ಸ್ಟೇಜ್ ಅದು, ಸನ್ಯಾಸತ್ವದ ಸ್ಟೇಜು ಅಂತಾರೆ. ಭಾಳ ವಿಶೇಷವಾಗೆಲ್ಲ ಗಳಿಸಿದವ್ರಿಗೆ ಸ್ವಲ್ಪ ಲೋಡೌನ್ ಆಗುತ್ತೆ. ಹಾಗೆ ನಾನು ಸಾಹೇಬ್ರ ಗಮನಕ್ಕೆ ತರಕ್ಕೆ ಬರ್ತೀನಿ, 75 ಚಿತ್ರಕ್ಕೆ ಸಬ್ಸಿಡಿ ಕೊಡ್ತಾ ಇದ್ದಿದ್ದು. ನಮ್ಮ ಒಂದು ಸರ್ಕಾರ ಬಂದಾಗಣ ನಾವು 125 ಬಸವರಾಜ ಬೊಮ್ಮಾಯಿ ಅವರು ಮಾಡಿದರು. ಯಾವುದೋ ಒಂದು ಚಿತ್ರೀಕರಣಕ್ಕೆ ಬಂದಾಗ ಮುಖ್ಯಮಂತ್ರಿಗಳು ನಮ್ಮ ಯಡಿಯೂರಪ್ಪನವರಾಗಿದ್ದಾಗ ಆ ಸ್ಟುಡಿಯೋಗೂ ಸ್ವಲ್ಪ ನಾವೇನೋ ಒಂದು ವಿನಂತಿ ಮಾಡಿದಾಗ 5 ಕೋಟಿ ರೂಪಾಯಿನ ಅಲ್ಲೇ ಕೊಟ್ಟು ಮಾಡಿದರು. ಹಾಗೆ ಪ್ರತಿ ಸರ್ಕಾರವು ಸಿನಿಮಾಗೆ ಒಂದು ಕೃಪಾದೃಷ್ಟಿ ಇದ್ದರೆ I think ಸಿನಿಮಾಗೆ ಯಾವ ಒಂದು ಸಮಸ್ಯೆ ಬರೋದಿಲ್ಲ. ಸರ್ಕಾರನ ಬಿಟ್ಟು ಸಿನಿಮಾದಲ್ಲಿ ಯಾವ ಒಂದು ಅಭಿವೃದ್ಧಿಯೂ ಆಗೋಕ್ಕಾಗೋದಿಲ್ಲ. ಇವಾಗ ಇಲ್ಲಿ ಪಾಪ ಎಲ್ಲ ತಮ್ಮಲ್ಲಿ ಅನೇಕ ಬೇಡಿಕೆಗಳು ಇಟ್ಟಿದ್ದಾರೆ. ಏನಿಲ್ಲ, ಮಾಡಿದಂಥ ವಸ್ತು ವ್ಯಾಪಾರ ಆಗಿ ಲಾಭ ಬಂದಾಗ ಅದು ಬಹಳ ಅದ್ಭುತವಾದಂಥ ಉದ್ಯಮ ಅಂತ ಅನ್ಸ್ಕೊಳುತ್ತೆ. ನಮಗೆ ನೂರಾರು ಪ್ರಾಬ್ಲಮ್ಗಳಿದ್ದಾವೆ. ಪಾಪ ಎಲ್ಲ ನಿರ್ಮಾಪಕರು ಬಹಳ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ. 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ಯಾವುದೋ ಒಂದು ಟೆಲಿಗ್ರಾಮ್ ಆ್ಯಪ್ ಅನ್ನೋದ್ರಲ್ಲಿ ಇಡೀ ಸಿನಿಮಾಗಳೇ ಬರುತ್ತೆ. ಯಾರೂ ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಯಾಗಿದ್ರು ಇವರು ಸೌತ್ ಇಂಡಿಯಾ ಫಿಲಂ ಚೇಂಬರಿಂದ ತಾವು ಬಂದಿದ್ದೀರಿ, ದಯಮಾಡಿ ಇದು ತುಂಬ ದೊಡ್ಡ ಸೀರಿಯಸ್ ಇಶ್ಯೂ ಇದೆ. ನೀವು ಮಾಡಿದಂಥ ಕೆಲಸವನ್ನು ದುಡ್ಡು ಕೊಟ್ಟು ನೋಡೋ ಬದಲು ಫ್ರೀ ಆ್ಯಪ್ಗಳಲ್ಲಿ ಬರ್ತಾ ಇದ್ದಾವೆ. ಅನೇಕ ಆ್ಯಪ್ಗಳು ಬ್ಯಾನ್ ಆಗಿದ್ದಾವೆ ರಾಷ್ಟ್ರ ಸರ್ಕಾರದಲ್ಲಿ. ನೀವೆಲ್ಲ ಬಂದು ಒಂದು ದೊಡ್ಡ ಡೆಲಿಗೇಷನ್ ತಗೊಂಬಂದು ಆ ಕೆಲಸವನ್ನು ಫಸ್ಟ್ ಸ್ಟಾಪೇಜ್ ಮಾಡೋದು. ನಂಬರ್ 2, ಮುಂಚೆ ಎಲ್ಲ ಭಾಳ ಅದ್ಭುತವಾದಂಥ ಈ ಸಿನಿಮಾ ರಂಗ ಒಂದು ಸಿನಿಮಾ ಮಾಡಿ ಯಾವುದೋ ಒಂದು ಟಾಯ್ಲೆಟ್ ಮೇಲೆ ಒಂದು ಪೋಸ್ಟರ್ ಹಾಕುವಂಥದ್ದು, ಒಂದು ಜಟಕಾ ಗಾಡೀಲಿ ಹಾಕೋದು ಮಾಡಿದ್ರು ಥಿಯೇಟರ್ಗಳು ಹೌಸ್ಫುಲ್ ಆಗುವಂಥ ಒಂದು ಕಾಲಗಳಿತ್ತು. ನಾವು ತುಂಬ ಅದೃಷ್ಟವಂತರು, ಅಂಥ ಕಾಲದಲ್ಲಿ ನಾವು ಇದ್ವಿ. ಇವತ್ತೇನಾಗಿದೆ, OTT ಎಂಬತಕ್ಕದ್ದು ಸಾಹೇಬ್ರ ಗಮನಕ್ಕೆ ನೀವು ತರಬೇಕು. What is OTT ಅಂತ. ಅಣ್ಣ, ತುಂಬ ಒಳ್ಳೆ ಯೋಜನೆ ಇದೆ. ಏನೋ ರಾಜ್ಯ ಸರ್ಕಾರ ಮಾಡಿದ್ರೆ I think ಭಾಳ ದೊಡ್ಡ ರೆವಿನ್ಯೂ ಸರ್ಕಾರಕ್ಕೆ ಬರುತ್ತೆ, ತುಂಬ ದೊಡ್ಡ ರೆವಿನ್ಯೂ ಬರುತ್ತೆ. ಇದ್ರ ಬಗ್ಗೆ ತಾವು ಮಾಡಿದ್ರೆ I think ಒಂದು 100 years ನಿಮ್ಮನ್ನು ಎಲ್ಲರೂ ನೆನಪಲ್ಲಿ ಇಟ್ಕೊತಾರೆ. ಅಂಥ ಬ್ಯೂಟಿಫುಲ್ ಯೋಜನೆ ಇದೆ.
CM ಸಾರಿಗೆ ವಂದಿಸಿ, ನಮ್ಮ ಶಾಸಕರು ಅವ್ರಿಗೆ ವಂದಿಸಿ, ವೇದಿಕೆ ಮೇಲಿರುವ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ ಅವರಿಗೆ ವಂದಿಸಿ, ನಮ್ಮ ಕರ್ನಾಟಕದ ಒಂದೇ ಒಂದು ಚಕ್ರವರ್ತಿ ಕಾಮಿಡಿ ಅಂದರೆ ನಮ್ಮ ಜಗ್ಗೇಶ್ ಸರ್ ಅವ್ರಿಗೆ ವಂದಿಸಿ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ, ಸರ್ಗಳಿಗೆ, ಮೇಡಮ್ಗಳಿಗೆ, ವೇದಿಕೆ ಕೆಳಗೆ ಕೂತಿರುವಂಥ ಎಲ್ಲ ಮಹಾನ್ ನಿರ್ಮಾಪಕರು, ನಿರ್ದೇಶಕರೆಲ್ಲ ಇದ್ದಾರೆ, ಎಲ್ರಿಗೂ ನಮಸ್ಕಾರ ಮಾಡಿ ನಾನು ಒಂದೇ ಒಂದು ಮಾತಲ್ಲಿ ಮುಗಿಸ್ಬಿಡ್ತೀನಿ. ನಾನೀಗ ಅಕಾಡೆಮಿ ಪ್ರೆಸಿಡೆಂಟ್ ಆಗಿದ್ದೀನಿ. CM ಸರ್ಗೆಲ್ಲ OTT ಮಾಡಬೇಕು ಅಂತ ಇನ್ನು 6 ತಿಂಗಳಲ್ಲಿ ನಮ್ಮ ಚಲನಚಿತ್ರ ಅನ್ನೋ OTT ಸರ್ಕಾರದ ವತಿಯಿಂದ ಖಾಸಗಿ ಬೇರೆ ನಮ್ಮ ಪ್ರೈವೇಟ್ ಜನರ ಸಹಾಯದಿಂದ OTT ಶುರುವಾಗತ್ತೆ. ಇದು ಕನ್ಫರ್ಮ್ ಆಗಿ 6 ತಿಂಗಳಲ್ಲಿ ಶುರು ಮಾಡ್ತೀವಿ. ಅದಕ್ಕೆ ಮುಂಚೆ ನಮ್ಮ ಚಲನಚಿತ್ರ ಅನ್ನೋ ಒಂದು ವೆಬ್ಸೈಟ್ ಕೂಡ ಸ್ಟಾರ್ಟ್ ಮಾಡ್ತೀವಿ. This is like yellow page, digital yellow page. ಎಲ್ಲವೂ ಚಿತ್ರಗಳಿಂದ ಬರುವಂಥ ಪೋಸ್ಟರ್ ಆಗ್ಬೋದು, ಟ್ರೇಲರ್ ಆಗ್ಬೋದು, ಏನೇನಾಗ್ಬೋದು ಎಲ್ಲವೂ ಕೂಡ ಅದರಲ್ಲಿ ಬರ್ಬೋದು. ಸರ್ಕಾರದ ವತಿಯಿಂದ ನಾನು ಸಾರ್ನ ಇನ್ನೂ ರಿಕ್ವೆಸ್ಟ್ ಮಾಡಿಲ್ಲ ಸರ್, ಇನ್ನು ಸಣ್ಣ ರಿಕ್ವೆಸ್ಟ್ ಮಾತ್ರ ಮಾಡಿಬಿಟ್ಟು ನಿಲ್ಲಿಸ್ಬಿಡ್ತೀನಿ. ನಮ್ಮ ಅಕಾಡೆಮಿಯಲ್ಲಿ ಒಂದು ವರ್ಷಕ್ಕೊಂದು ಫಿಲಮ್ ಫೆಸ್ಟಿವಲ್ ಅಂತಿದೆ, ಬೇರೆ ಕೆಲಸಗಳಿದೆ. ಆದರೂ ಕೂಡ ವಾರ್ತಾ ಇಲಾಖೆ ಕನ್ನಡ ಸಂಸ್ಕೃತಿಯ ಒಂದು ವಿಂಗು ನಮ್ಮ ನಮ್ಮ ಇದು ಅಕಾಡೆಮಿ ಅಲ್ಲಿ ಬೇರೆ ಕೆಲಸಗಳು ಸಹ ಸಿನಿಮಾಗೆ ಸಂಬಂಧಪಟ್ಟ ಎಲ್ಲ ಕೆಲಸಗಳು ವಾರ್ತಾ ಇಲಾಖೆ ಮತ್ತು ಸಂಸ್ಕೃತಿಯಲ್ಲಿ ಮಾಡ್ತಾರೆ. ನಮಗೆ ಒಂದು 7-8 ದೊಡ್ಡ ಆಫೀಸು, 5.5 ಎಕರೆಲಿ ಇರೋದು ನಮ್ಮ ಆಫೀಸು ನಂದಿನಿ ಲೇಔಟಲ್ಲಿ. ಅಲ್ಲಿ ದೊಡ್ಡ ಒಂದು ಕಾಂಪ್ಲೆಕ್ಸೇ ಕಟ್ಬೋದು, ಸರ್ಕಾರದ ಕಾಂಪ್ಲೆಕ್ಸೇ ಕಟ್ಬೋದು ಅಂಥ ಒಂದು ಜಾಗ. ದೊಡ್ಡ ದೊಡ್ಡ ಆಫೀಸ್ನ ರಾಜಸಿಂಗ್ ಬಾಬು ಅವರು, ನಮ್ಮ ನಾಗಾಭರಣ ಸರ್ ಅವರೆಲ್ಲ ಕೆಳಗಡೆ ಜಾಗ ಮಾಡಿಟ್ಟಿದ್ದಾರೆ, ಲೈಬ್ರರಿ ಮಾಡಬೇಕು ಅಂತಿದ್ದಾರೆ. ದಯವಿಟ್ಟು ವಾರ್ತಾ ಇಲಾಖೆ ಅಲ್ಲಿ ಎಲ್ಲ ಕೆಲಸಗಳು ಅವರು ಮಾಡ್ತಾ ಇದ್ದಾರೆ. ಕೆಲವು ನಮ್ಮ ಚಿತ್ರರಂಗಕ್ಕೆ ಅಟ್ಲೀಸ್ಟ್ ಈ ಏನು ಸಿಂಗಲ್ ವಿಂಡೋ ಅಂತ ಹೇಳಿದ್ವಿ, ಈ ಥರ ಒಂದು ಚಿತ್ರದ ಕೆಲಸಗಳನ್ನ ಮಾಡೋದಕ್ಕೆ ನಮ್ಮ ಅಕಾಡೆಮಿಗೆ ನೀವು ಕೆಲಸಗಳನ್ನ ಸ್ವಲ್ಪ ಶಿಫ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಎಲ್ರಿಗೂ ಈ ನಿರ್ಮಾಪಕರ ಸಂಘ ಇವತ್ತು ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, ನಿರ್ಮಾಣ ಜಾಸ್ತಿ ಆಗಲಿ. ನಿರ್ಮಾಪಕರಿದ್ದಾರೆ, ನಿರ್ಮಾಣ ಕಮ್ಮಿ ಆಗಿದೆ. ಅದರಿಂದ ಈ OTT format ನಾವು ಮಾಡಲೇಬೇಕಾಗತ್ತೆ. ಯಾಕೆಂದರೆ ನಮ್ಮ ಚಿತ್ರರಂಗ ಯಾವ ಪರಿಸ್ಥಿತಿಯಲ್ಲಿದೆ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಅದರಿಂದ CM sir ಹತ್ರ ನಾನು ಪರ್ಸನಲ್ಲೇ ಬಂದು ಮಾತಾಡ್ತೀನಿ. ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ತೆ.
ನಿರ್ಮಾಪಕರ ಭವನ ಭಾಳ ಕಷ್ಟಪಟ್ಟು ತುಂಬ ಸಾಲ ಸೋಲ ಮಾಡಿದ್ದಾರೆ. ಈಗಾಗಲೇ ಸಾರಾ ಗೋವಿಂದರು ವಿವರವಾಗಿ ವಿವಸ್ತ್ರವಾಗಿ ಎಲ್ಲ ಹೇಳಿದ್ದಾರೆ. ಯಾಕಂದರೆ ಇಲ್ಲಿ ಇಬ್ಬರು ಮೂರು ಜನ ನೆನೆಸ್ಕೊಳ್ಳೇಬೇಕು ನಾನು. ಮೊದಲನೇದಾಗಿ ಈ ನಿರ್ಮಾಪಕ ಸಂಘ ಕಟ್ಟಡ ಕಟ್ಟಬೇಕಾದ್ರೆ ಫೌಂಡೇಶನ್ ಹಾಕ್ಬೇಕಾದ್ರೆ ನಮ್ಮ ರಾಮಕೃಷ್ಣ ಅವರು ಸೆಕ್ರೆಟರಿಗಳು ಹಾಗೂ ಇಲ್ಲಿಂದ ಪದಾಧಿಕಾರಿಗಳು, ಕಾರ್ಯಕರ್ತ ಸದಸ್ಯರು ಎಲ್ಲರೂ ಕೆಲಸ ಮಾಡಿದ್ದಾರೆ. ಭಾಳ 18 ವರ್ಷಗಳಿಂದ ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ಅವರಿಗೆ ಒಂದು ಧನ್ಯವಾದಗಳು. ಎರಡನೇದಾಗಿ RS ಗೌಡರು ಕೂಡ ಸರ್, ಭವಿಷ್ಯ ಚಿತ್ರರಂಗದಲ್ಲಿ ನಿಮ್ಮ ಸಾಲದ ರೂಪದಲ್ಲಿ 1 ಕೋಟಿ ರೂಪಾಯಿ ಅಮೌಂಟ್ನ ನಮಗೆ ಕಟ್ಟಡ ನಿಂತು ಹೋಗಿತ್ತು ಸರ್. ನಿಂತ ಸಮಯದಲ್ಲಿ ಸಾರಾ ಗೋವಿಂದರು ನಮ್ಮ ಅಧ್ಯಕ್ಷರು ಕೇಳಿದ ತಕ್ಷಣ ಒಂದು ಕಾನಿಷ್ಕ ಹೋಟ್ಲು ಗೇಟ್ ಬಂದರೆ ಚೆಕ್ ಬರ್ಕೊಟ್ಬಿಟ್ರು ಸರ್ ನಮ್ಮ RS ಗೌಡರು. RS ಗೌಡರು ಭವಿಷ್ಯ ಎಲ್ಲರೂ ಗೊತ್ತಿಲ್ಲ, ಅವ್ರು ನೆನೆಸ್ಕೊಳ್ಳಬೇಕಂದ್ರೆ ಇಂಥ ಒಂದು ಭವ್ಯವಾದ ಕಟ್ಟಡ ಕಟ್ಟಲಿಕ್ಕೆ ಬಹಳಷ್ಟು ಜನ ಕಾರಣಭೂತರಾಗಿದ್ದಾರೆ. ನಮ್ಮ SC Babu ಇರ್ಬೋದು, ರಮೇಶ್ ಶೆಟ್ಟಿ ಇರ್ಬೋದು, ಆಮೇಲೆ ನಮ್ಮ ಇಂಟೀರಿಯರ್ ಮಾಡೋದು ಎಲ್ಲ ಪದಾಧಿಕಾರಿಗಳು ಭಾಳ ಶ್ರಮವಹಿಸಿ ಭಾಳ ಕಷ್ಟಪಟ್ಟು ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಒಂದು ಅಚ್ಚುಕಟ್ಟಾದ ಒಂದು ಕರ್ನಾಟಕದಲ್ಲ ರಾಷ್ಟ್ರ ಮಟ್ಟದಲ್ಲೇ ಒಂದು ಕಣ್ಣು ನೋಡುವಂಥ, ಕಣ್ಣು ತಿರುಗಿಸಿ ನೋಡುವಂಥ ಒಂದು ಭವನ ಕಟ್ಟಿದ್ದೀರ. ಅದಕ್ಕೆ ಶ್ರಮಪಟ್ಟ ಎಲ್ರಿಗೂ ನಮ್ಮ ಅಭಿನಂದನೆ ಹೇಳ್ತಾ ಮತ್ತೊಮ್ಮೆ ಮುಖ್ಯಮಂತ್ರಿ ಸರ್, ವಾಣಿಜ್ಯ ಮಂಡಳಿಯಲ್ಲಿ ನಮ್ಮಲ್ಲಿ ನಿರ್ಮಾಪಕ ಸಂಘ, ವಿತರಕ ಸಂಘ, ಪ್ರದರ್ಶಕ ಸಂಘ ಇದೆ, ಎಲ್ಲರಿಗೂ ಕಟ್ಟಡ ಇದೆ. ಪ್ರದರ್ಶಕರು ಕೂಡ ಒಂದು ಕಟ್ಟಡ ಕಟ್ಟುವಂಥ ವಿಚಾರ ಇದೆ. ವಿತರಕರು ಕೂಡ ಭಾಳ ಕಷ್ಟಪಡ್ತಾರೆ. ತುಂಬ ನಿರ್ಮಾಪಕಗಳಿಗೆ ತುಂಬ ತೊಂದರೆಗಳಿದ್ದಾರೆ. ಅಂಥವರಿಗೆ ಸಹಾಯ ಮಾಡುವಂಥ ಒಂದು ಕೆಲಸ 3 ಜನಕ್ಕೂ ಮಾಡುವಂಥ ಕೆಲಸ ಮಾಡ್ತಾ ನನಗೆ ಸಮಯ ಅಭಾವದಿಂದ ದಯವಿಟ್ಟು ಮತ್ತೊಮ್ಮೆ ಇಂಥ ಒಂದು ವೇದಿಕೆ ಮೇಲೆ ಮುಖ್ಯಮಂತ್ರಿಗಳ ಎದುರುಗಡೆ ಆ ವೇದಿಕೆ ಮಾತಾಡೋ ಅವಕಾಶ ಸಿಕ್ಕಿದ್ದಕ್ಕೆ ನನ್ನ ಜೀವನದಲ್ಲಿ ಅವಿಸ್ಮರಣೀಯ ದಿನ, ಯಾವತ್ತೂ ಯಾವ ದಿನ ಮರೆಯೋದಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಈ ಪದಾಧಿಕಾರಿಗಳ ನಮಸ್ಕಾರ. ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತೀಯ ಚಲನಚಿತ್ರರಂಗದ ಅಧ್ಯಕ್ಷರು ಆಗಿರುವಂತಹ ಸನ್ಮಾನ್ಯ ಶ್ರೀ ರವಿ.
ನಮ್ಮ ತಾಯಿ ದುರ್ಗದವರು, ಭೀಮ್ ಸಮುದ್ರ ನಮ್ಮ ತಾಯಿದು ಊರು. ಬಟ್ ನಾನು ಒಂದು ವಿಷಯ ಹೇಳಬೇಕು, ಇಂಡಸ್ಟ್ರಿಯಲ್ಲಿ ಒಂದೇ ಒಂದು ಇಂಡಸ್ಟ್ರಿ, ಒಂದೇ ಒಂದು ಗುಂಪು ಭಾಳ ಕಷ್ಟಪಡ್ತಾ ಇದೆ ಸರ್, ಅದು ಪ್ರೊಡ್ಯೂಸರ್ ಸರ್. ನಾವು ಈ ಟೇಬಲ್ ಥರ, ಲ್ಯಾಡರ್ ಥರ, ನಾವು ಲ್ಯಾಡರು ನಮ್ಮ ಹತ್ಬಿಟ್ಟು ಎಲ್ಲರೂ ಹೋಗ್ತಾರೆ ಸರ್. ಬಟ್ ಕೆಲವರು ಮಾತ್ರ ನಮ್ಮನ್ನು ಸಪೋರ್ಟ್ ಮಾಡ್ತಾರೆ.
ಎಲ್ಲರೂ ಸಪೋರ್ಟ್ ಮಾಡಲ್ಲ ಸರ್. ಅದಲ್ಲಿ ಸಪೋರ್ಟ್ ಮಾಡೋ ಒಂದು ಒಳ್ಳೆ ವ್ಯಕ್ತಿ ಸರ್ ಈ ನನ್ನ ಬ್ರದರ್ ಶಿವು ಯಾವತ್ತೂ ಇದ್ದಿದ್ದು. ಏನು ಸಪೋರ್ಟರ್ ದಯವಿಟ್ಟು ಕ್ಲಾಪ್ ಮಾಡಿ ಸರ್ ಶಿವುಗೆ. ನೆಕ್ಸ್ಟ್, ಈ this laughing friend of mine Jaggesh is always like that. ಅವನು ಅದೇ ಥರ. ಇದು ಯಾವತ್ತೂ ಮರೆಯಲ್ಲ ನಮ್ಮ ಅಣ್ಣವರು ಹೇಳೋ ಮಾತು, ನಗು ನಗುತ್ತಾ ನೀ ಬರುವೆ. ಆ ಸಾಂಗ್ಸ್, ಎಲ್ಲ ಸಾಂಗ್ಸ್ ನಾನು ಇರೋದು ಎಲ್ಲ ಸಾಂಗ್ಸ್ ನಾನು ಕೇಳ್ತೀನಿ ಸರ್. ಆ್ಯಂಡ್ ನೆಕ್ಸ್ಟ್ ಪ್ರೊಡ್ಯೂಸರು, ಯಾಕೆ ಈ ಪ್ರೊಡ್ಯೂಸರ್ ಅಸೋಸಿಯೇಷನಲ್ಲಿ ಒಂದು 10 ಜನ ಭಾಳ ಸಂತೋಷ ಆಗಿದ್ದಾರೆ ಸರ್. ನಾಳೆ ನೋಡಿದ್ರೆ ನಮ್ಮ ಪಾರ್ವತಮ್ಮ ಅಲ್ಲಿ ಭಾಳ ಸಂತೋಷವಾಗಿದ್ದಾರೆ ಸರ್, ಅವರು ಪ್ರೊಡ್ಯೂಸರ್ ಸರ್. ನಮ್ಮ KCN Chandru, AR Raju, ನಮ್ಮ ಯಾರು BR Pantalu, ಆ ಥರ ಭಾಳ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಭಾಳ ಇದ್ದಾರೆ ಸರ್. ಅವರು ಭಾಳ ಸಂತೋಷ ಸರ್ ಇವಾಗ. But thanks to one thing, to the entire industry, I thank you. Thank again, once again the CM for attending this. Thanks ನಮ್ಮ ಬ್ರದರ್ ಸಾರಾ ಗೋವಿಂದು ಅವರು, ಆ ಎಂಟೈರ್ ಟೀಮ್. ಈ ಉಮೇಶ್ ಬಣ್ಕರು ಹೇಳಿದ್ರೆ ಅವ್ರ ತಂದೆ ಥರ ಇವರು ದೊಡ್ಡ ಕೆಲಸ ಮಾಡಿಬಿಟ್ರು ಸರ್, ಅವ್ರ ತಂದೆ ಥರ ಅವರು. ನಮ್ಮ NM Suresh ಅವರು sir, when the building stood sir, immediate ಸಾಲ ಕೊಟ್ಟರು ಸರ್ NM Suresh ಬಂದು. ಸೊ ಇವಾಗ ಎಲ್ಲ ಪ್ರೊಡ್ಯೂಸರ್ಸ್ಗೆ ಒಂದು ಮನೆ ಇದೆ ಸರ್, ಬಂದು ಕೂತ್ಕೊಂಡ್ಬಿಟ್ಟು ಮಾತಾಡೋಕ್ಕೆ. Thank you sir. ಇದೇ ಥರ ನಾವು ಎಲ್ಲ ಲ್ಯಾಂಗ್ವೇಜಲ್ಲಿ ಇದೇ ಥರ ಕಟ್ಟಬೇಕು ಬಿಲ್ಡಿಂಗು, ಇದೇ ಥರ ನಾವು ಎಲ್ಲ ಸೇರಬೇಕು, ಇದೇ ಥರ ನಮ್ಮ CM ನಮಗೆ ಹೆಲ್ಪ್ ಮಾಡಬೇಕು. ಒಂದು ಸ್ಟುಡಿಯೋಗೆ ದಯವಿಟ್ಟು ಒಂದು ಫಿಲಮ್ ಸಿಟಿ ಮಾಡಿ ಸರ್, ದಯವಿಟ್ಟು ನೀವು ಮಾಡ್ತೀರಾ, ನಂಬಿಕೆ ಇದೆ. You will make an international film city in Karnataka, you will do it, and within few years you will open it. I am sure that I will bring people from throughout the world to shoot here, sir. I promise you, sir. Thank you once again. Thank you all of you. God bless Karnataka. Jai Karnataka.
ನಿರ್ಮಾಪಕರಾಗಿರುವ SV Babu ಅವರು, SV Babu ಅವರು ಕೂಡ ಈ ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ. ಕೊಟ್ಟವರು SV Babu ಅವರು. ನಮ್ಮೊಂದಿಗಿದ್ದಾರೆ ಪ್ರದರ್ಶಕರಾಗಿರುವಂತಹ ಸನ್ಮಾನ್ಯ ಶ್ರೀ KC Ashok ಅವರು. ಅಶೋಕ್ ಅವರು, ಧನ್ಯವಾದಗಳು.
ಇಂದ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ಕಟ್ಟಡವನ್ನು ಉದ್ಘಾಟನೆಯನ್ನ ಮಾಡಿದ್ದೇನೆ.